ಮಾಡ್ತಾ ಇರ್ಬೇಕಾದ್ರೆ ಬೈದಿರೋದು, ಸೆಟ್ಟಲ್ಲಿ ಬೈದಿರೋದು, ಸೆಟ್ಟಲ್ಲಿ ನಿಮಗೆ ಬೇಜಾರಾಗಿರುವಂಥದ್ದು ಯಾವ ಥರ, ಆ ಥರ ಏನಾದರೂ ಸಿಚುವೇಶನ್ ಇದೆಯಾ?
ಎಸ್, ಇದೆ. ನನಗೆ ಆ್ಯಕ್ಚುಲಿ ತ್ರಿಶೂಲಂ ಮೂವಿ ನಾನು ಫಸ್ಟ್ ಸೈನ್ ಮಾಡಿದಾಗ ಓಮ್ ಸರ್ ಡಿರೆಕ್ಷನ್ ಮಾಡ್ತಿದ್ರು. ಆ್ಯಂಡ್ ನನ್ನ ಫಸ್ಟ್ ಸೀನ್ ಇದ್ದದ್ದು ಸಾಧು ಸರ್ ಜೊತೆ. ಆ ಟೈಮಲ್ಲಿ ಓಮ್ ಸರ್ ನನಗೆ ಸರ್ರಿ ಬೈದಿದ್ರು. ಆ್ಯಂಡ್ ನನಗೆ ಆವಾಗ ಜಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಓಮ್ ಸರ್ ಜೊತೆ ವರ್ಕ್ ಮಾಡ್ತಿದ್ದೆ. ನನಗೆ ಓಮ್ ಸರ್ ಬಗ್ಗೆ ಜಾಸ್ತಿ ಗೊತ್ತಿರಲಿಲ್ಲ. ಒಂದಿಷ್ಟು ದಿನ ಅವ್ರ ಜೊತೆ ಕೆಲಸ ಮಾಡಿದ ಮೇಲೆ ನನಗೆ ಅವ್ರು ಏನಕ್ಕೆ ಬೈದ್ರು ಅಂತ ಗೊತ್ತಾಯಿತು. I think ಅವರು ಬೈದೆ ಇದ್ದಿದ್ದಿದ್ರೆ ನನ್ ನಾನು ಪ್ರಾಬಬ್ಲಿ ಇವಾಗ ನಾನು ಇವತ್ತಿಗೂ ಹೇಳ್ತೀನಿ, ನನಗೆ ಸ್ವಲ್ಪ ಆಕ್ಟಿಂಗ್ ಇವತ್ತು ಬರುದಂದ್ರೆ ಅದು ಬರೀ ಓಂ ಪ್ರಕಾಶ್ ಸರ್ ಇಂದ ಮಾತ್ರ.
ಹ್ಮ್.
I think ಅವರಿಂದ ನಾನು ಕಲ್ತಿರೋದು ಒಂದಲ್ಲ ಎರಡಲ್ಲ. I think ನನಗೆ ಇವತ್ತು ನಾನು ಯಾವ ಸೆಟ್ ಹೋದ್ರೂ ಒಂದ್ಸಲ ಓಂ ಸರ್ ಅನ್ನ ನೆನ್ಸ್ಕೊಳ್ತೀನಿ. ಇನ್ಫ್ಯಾಕ್ಟ್ ಇವಾಗ ನನ್ನ ನೆಕ್ಸ್ಟ್ ಮೂವಿ ಫೀನಿಕ್ಸ್ ಕೂಡ ಸರೇ ಡಿರೆಕ್ಟ್ ಮಾಡ್ತಾ ಇದ್ದಾರೆ.
ಹ್ಮ್.
ಸೊ ಯಾ, ಆ ಫಸ್ಟ್ ಡೇ ನನ್ಗೆ ಇನ್ನೂ ನೆನಪಿದೆ. ಸರ್ರಿ ಬೈದಿದ್ರು, ಕಣ್ಣಲ್ಲೆಲ್ಲ ನೀರು ನನಗೆ. ಸಾಧು ಸರ್ ನನಗೆ ಸಮಾಧಾನ ಮಾಡ್ತಾ ಇದ್ರು ಪಾಪ.
ಹ್ಮ್.
ಅಂಡ್ ನನಗೆ ಆ ಒಂದು ದೊಡ್ಡ ಮೂವಿ, ದೊಡ್ಡ ಸೆಟ್, ಎಲ್ಲ ದೊಡ್ಡ ಹೀರೋಸ್, ಒಂದು ಎಂಗ್ಸೈಟಿ ಇತ್ತು. ಅದರ ಮೇಲೆ ನನಗೆ ಪರ್ಫಾರ್ಮ್ ಸರಿಯಾಗಿ ಮಾಡಿರ್ಲಿಲ್ಲ ಏನು ನನಗೆ ಇವಾಗ ನೆನಪಿಲ್ಲ. ಬಟ್ ಸರ್ ಅಂತೂ ಸರ್ರಿ ಬೈದಿದ್ರು ನನಗೆ.
ಹ್ಮ್.
ಬಟ್ ಇವತ್ತೂ ನಾವು ಕೆಲಸ ಮಾಡುವಾಗ ಅದನ್ನ ಮಾತಾಡ್ಕೊಂಡು ನೆನ್ಸ್ಕೊಳ್ತೀವಿ.
ಹ್ಮ್.
ಸೊ ಯಾ, it is ಅದೊಂದು ಮೆಮೊರೇಬಲ್ ಮೂಮೆಂಟ್. ಬಟ್ ಆ ಟೈಮಲ್ಲಿ ತುಂಬಾ ಫೀಲ್ ಆಗಿದೆ.